ನಾಡಿನಾದ್ಯಂತ ಸಂಭ್ರಮದ ಗಣೇಶ ಆಚರಣೆಗಳು ಗರಿಗೆದರಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ಜ್ಯೋತಿ ನಗರದ ಜ್ಯೋತಿರ್ಲಕ್ಷ್ಮೀ ಗಣಪತಿ ಸೇವಾ ಸಮಿತಿಯ ವಿದ್ಯಾಗಣಪತಿ ಗೆಳೆಯರ ಬಳಗದ ವತಿಯಿಂದ ಹದಿನೈದನೇ ವರ್ಷದ ಅದ್ದೂರಿ ಗಣೇಶೋತ್ಸವ ನೆರವೇರಿತು. ಪ್ರಾರಂಭಿಕ ಹಂತದಲ್ಲಿ ಸಣ್ಣ ಪ್ರಮಾಣದಲ್ಲಿ ಆರಂಭವಾದ ಗಣೇಶೋತ್ಸವ ಇಂದು ಗಜಮುಖನ ದೇವಾಲಯವನ್ನ ನಿರ್ಮಿಸಿ ವಿನಾಯಕನ ಕೃಪೆಗೆ ಪಾತ್ರರಾಗಿದ್ದಾರೆ. ಅಂತೆಯೇ ಈ ವರ್ಷವೂ ಗಜಮುಖನ ಪ್ರತಿಷ್ಠಾಪಿಸಿ ಹಲವು ಕಾರ್ಯಕ್ರಮ, ಆಟೋಟ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಜ್ಯೋತಿನಗರದಲ್ಲಿ ಶ್ರೀ ವಿದ್ಯಾಗಣಪತಿಯ ಅನ್ನ ಇಡಲಿಕ್ಕೆ ಪ್ರಾರಂಭ ಮಾಡಿ ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದನೇ ಇಲ್ಲಿಯ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶಗಳನ್ನು ಕೊಡೋದ್ರ ಮೂಲಕ ಅದು ಹಾಡಿನ ಸ್ಪರ್ಧೆ, ಡ್ಯಾನ್ಸು ಮಕ್ಕಳಿಗೆ ಮತ್ತು ವಿವಿಧ ಆಟೋಟಗಳನ್ನು ಮಾಡಿಸೋದ್ರ ಜೊತೆಗೆ ಮಹಿಳೆಯರಿಗೆ ವಿಶೇಷವಾಗಿ ಪ್ರತಿ ವರ್ಷವೂ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆಯನ್ನು ಮಾಡಿಕೊಂಡು ಬಂದಿದ್ವಿ. ನಮ್ಮ ಈ ಇವಾಗ ಜ್ಯೋತಿನಗರದ ಯುವಕರು ಅತ್ಯಂತ ಉತ್ಸಾಹದಿಂದ ಸಂಘಟನೆಯನ್ನು ಒಂದೂವರೆ ತಿಂಗಳಿಗಿಂತ ಮೊದಲೇ ಪ್ರಾರಂಭ ಮಾಡಿ ಎಲ್ಲರನ್ನು ಸಂಪರ್ಕಿಸಿ ಒಟ್ಟುಗೂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಆ ಯುವಕರಿಗೆ ಶುಭವನ್ನು ಉಂಟು ಮಾಡಲಿ.
ನಮ್ಮ ಜ್ಯೋತಿನಗರ ಬಡಾವಣೆಯ ಮಕ್ಕಳೆಲ್ಲ ಸೇರಿಕೊಂಡು ಒಂದು ಟೀಮ್ ಮಾಡಿಕೊಂಡು, ಸ್ನೇಹಿತರು ಸ್ನೇಹಿತರ ಬಳಗ ಅಂತ ಮಾಡ್ಕೊಂಡು ಈಗ ಹದಿನೈದು ವರ್ಷಗಳಿಂದ, ಕಳೆದ ಹದಿನೈದು ವರ್ಷಗಳಿಂದ ಒಂದು ಇದನ್ನು ಗಣಪತಿ ಇದನ್ನ ಒಂದು ಪಾರ್ಕಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಅದಕ್ಕೆ ಶೆಡ್ ಹಾಕ್ಕೊಂಡು ಅದನ್ನು ಅದಕ್ಕೆ ರೂಪುರೇಷೆ ಕೊಟ್ಕೊಂಡು ಕಷ್ಟಪಟ್ಟು ಅದನ್ನು ಪ್ರತಿನಿತ್ಯ ಕಾರ್ಯಕ್ರಮಗಳು ಮಾಡಿಕೊಂಡು ದಿನನಿತ್ಯದಲ್ಲೇ ಮಾಡ್ತಿದ್ದರು. ಈಗ ನಾವು ಇನ್ನು ಮುಂದುವರೆದು ನಾವು ಕಳೆದ ವರ್ಷ ನಾವು ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ನಮ್ಮ ನಮ್ಮ ಬಡಾವಣೆ ಎಲ್ಲ ಪ್ರಮುಖರು ನಾವೆಲ್ಲ ಸೇರಿಕೊಂಡು ಇಲ್ಲಿ ಒಂದು ದೇವಸ್ಥಾನದ ನಿರ್ಮಾಣ ಮಾಡಿದ್ದೀವಿ. ನಿರ್ಮಾಣ ಮಾಡಿದ ದೇವಸ್ಥಾನದ ಭಾಗ ದೇವಸ್ಥಾನ ಒಳಗಡೆ ಇವತ್ತು ನಮ್ಮ ಹುಡುಗರುಗಳು ಇಲ್ಲಿ ಬ ದೇವಸ್ಥಾನ ಇದು ಗಣಪತಿಯಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಲೋಹಿತ್, ಜ್ಯೋತಿನಗರ ನಿವಾಸಿ. ಇಲ್ಲಿ ಗಣಪತಿ ವರ್ ಗಣಪತಿ ಟೆಂಪಲ್ನ ತುಂಬ ವರ್ಷಗಳಿಂದ ನಡೆಸ್ಕೊಂಬರ್ತಿದ್ದಾರೆ. ಗಣಪತಿ ಇಡೋದನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಬರ್ತಿದ್ದಾರೆ. ಅದರಲ್ಲಿ ರಂಗೋಲಿ ಸ್ಪರ್ಧೆನೂ ಮುಖ್ಯವಾದದ್ದು.
ನಮಗೊಂಥರ ಖುಷಿ ಆಗುತ್ತೆ ಇಲ್ಲಿ. ನಮಗೊಂದು ವಾರ ತುಂಬಾ ಚೆನ್ನಾಗಿರುತ್ತೆ, ಆಮೇಲೆ ಬೇಜಾರಾಗ್ಬಿಡುತ್ತೆ. ಚೆನ್ನಾಗಿದೆ, ಎಲ್ಲರೂ ಕಾಂಪೀಟ್ ಮಾಡ್ತಾರೆ ನಮ್ಮ ಏರಿಯಾದಲ್ಲಿ.
और मैंने फर्स्ट टाइम ही ये कंपटीशन में पा, पार्टिसिपेट किया है, लेकिन बहुत ही अच्छा लगा आज फुल डे और फुल ये सब प्रोग्राम में, गेम्स में, सब में बहुत एंजॉय किया है।
ಹಾಗೂ ಅದ್ದೂರಿ ಮೆರವಣಿಗೆಯ ಮೂಲಕ ನಗರದ ಕೋಟೆ ಕೆರೆಯಲ್ಲಿ ವಿಸರ್ಜಿಸಲಾಯಿತು.
Suddi eighteen ಸದಾ ನಿಮ್ಮೊಂದಿಗೆ.